ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ರಾಜ್ಯ ಸಮಿತಿ ಇವರ ವತಿಯಿಂದ ದಿನಾಂಕ 29/9/2025 ಬೆಂಗಳೂರು ಪಟ್ಟಣದಲ್ಲಿ ಸಭೆಯನ್ನ ಕರೆಯಲಾಗಿದ್ದು, ಸಭೆಯ ಉದ್ದೇಶ ಹೀಗಿತ್ತು. Republican Party of India Doctor B R Ambedkar ಸ್ಥಾಪಿತ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ರಮೇಶ್ ಯಮನಪ್ಪ ಹರಿಜನ್, ಅದೇ ರೀತಿಯಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ರಾಜ್ಯ ಸಮಿತಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಸದಾಶಿವ್ ರಾಜು ಮಾಂಗ್ ಇವರಿಗೆ ಆದೇಶ ಹೊರಡಿಸಲಾಯಿತು. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಪ್ರವೀಣ್ ವಿಠಲ್ ಹೊಸಮನಿ ಮತ್ತು ಗೋಕಾಕ್ ತಾಲೂಕಾ ಅಧ್ಯಕ್ಷರನ್ನಾಗಿ ಗಣಪತಿ ಬಸಪ್ಪ ಹೊಸಮನಿ. ಈ ರೀತಿಯಾಗಿ ಸಂಘಟನೆಯ ಬೆಳವಣಿಗೆಯ ದೃಷ್ಟಿಯಿಂದ ಸಂಘಟನೆಯ ಹೋರಾಟಗಾರರನ್ನ ಗುರುತಿಸಿ ರಾಜ್ಯ ಸಮಿತಿ ವತಿಯಿಂದ ಇವರಿಗೆ ಆದೇಶವನ್ನು ಹೊರಡಿಸಲಾಗಿದೆ.
RP ಬೇಕಾಗಿತ್ತು, RP ಬೇಕಾಗಿತ್ತು. ಶ್ರೀರಾಮ್ RP ಅಂತಾನೆ ಕೇಳು. ತೆಗಿ ತೆಗಿ. ಸದಾಶಿವ ಎಂ ಮಾಂಗೋ, ಜಿಲ್ಲಕುಂದಿ ಗ್ರಾಮ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ. ತಮ್ಮನ್ನು ದಾಸಂಸ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಪ್ರವೀಣ್ ವಿಠಲ್ ಹೊಸಮನಿ, ಗೋಕಾಕ್ ತಾಲೂಕು, ಯಲ್ಲಕುಂದಿ, ಬೆಳಗಾವಿ ಜಿಲ್ಲೆ. ತಮ್ಮನ್ನು ದಾಸಂಸ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಗಣಪತಿ ಬಸಪ್ಪ ಹೊಸಮನಿ, ಗೋಕಾಕ್ ತಾಲೂಕು, ಬಿಲ್ಲಕುಂದಿ, ಬೆಳಗಾವಿ ಜಿಲ್ಲೆ. ತಮ್ಮನ್ನು ದಾಸಂಸ ಗೋಕಾಕ್ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ.
Bureau report, Garuda Bete Kannada News, Bengaluru.